ನನ್ನ ಹೆಸರು ನಿವೇದಿತಾ. ನಮ್ಮ ತಂದೆ ಹೆಸರು ವೀರಭದ್ರಪ್ಪ, ತಾಯಿ ಹೆಸರು ಪ್ರತಿಮಾ. ನಾನು ಚಾಮರಾಜನಗರ ಜಿಲ್ಲೆಯ ಕಾಗಲ್ವಾಡಿ ಅನ್ನೋ ಹಳ್ಳಿಯಿಂದ ಬಂದಿರೋದು. ನಾನಿವಾಗ ಹಾಸನ್ ಮೆಡಿಕಲ್ ಕಾಲೇಜಿಂದ MBBS ಮುಗಿಸಿದ್ದೀನಿ. ನನ್ನ ತಂದೆ ರೈತರು. ನಾನು 10thಲ್ಲಿ ಇರಬೇಕಾದ್ರೆ ನನಗೆ ಗೊತ್ತಿರೋ ಒಬ್ಬರು ಅಣ್ಣ ತಪಸ್ಸಲ್ಲಿ ಸೆಕೆಂಡ್ PU ಓದ್ತಾಯಿದ್ರು. ಅವರು ನನಗೆ ಹೇಳಿದ್ದು ಈ ಥರ ಸಾಧನ ಅಂತ ಹುಡುಗಿರಿಗೆ ಸ್ಟಾರ್ಟ್ ಮಾಡ್ತಿದ್ದಾರೆ ಅಂತ. ಅವಾಗ ಎಕ್ಸಾಮ್ ಬರ್ದಿದ್ದು. ನನಗೆ ಈ ನೀಟು ಮತ್ತು ಡಾಕ್ಟರ್ ಆಗಬೇಕು ಇದ್ರದ್ದೆಲ್ಲ ಐಡಿಯಾನೇ ಇರಲಿಲ್ಲ. ನಮಗೆಲ್ಲ ಅಷ್ಟೊಂದು ತಿಳುವಳಿಕೆನೇ ಇರಲಿಲ್ಲ. ಇಲ್ಲಿ ಬಂದು ಎಕ್ಸಾಮ್ ಎಲ್ಲ ಬರ್ದಾಗ ತುಂಬ ಕಷ್ಟ ಅನಿಸಿತ್ತು. ಫಸ್ಟ್ ಆಫ್ ಆಲ್ ನಾವು ಸ್ಟೇಟ್ ಸಿಲೆಬಸ್ಸಿಂದ ಬಂದಿರೋದ್ರಿಂದ ನನಗಂತೂ ಫಿಸಿಕ್ಸ್, ಕೆಮಿಸ್ಟ್ರಿ ಅನ್ನೋ ಐಡಿಯಾನೂ ಇರಲಿಲ್ಲ ನಮಗೆ. ಜಸ್ಟ್ ಸೈನ್ಸ್ ಅನ್ನೋ ಐಡಿಯಾ ಇತ್ತು. ಇಲ್ಲಿ ಬಂದಾಗ ತುಂಬ ಕಷ್ಟ ಅನ್ಸಿತ್ತು ನನಗೆ. ಎಕ್ಸಾಮ್ ಅಂತೂ ಥಿಯರಿ ಎಕ್ಸಾಮ್, ಅದು MCQ exam pass ಆಗ್ತೀನಿ ಅನ್ನೋದೇ ಡೌಟ್ ಇತ್ತು. ಅದೆಲ್ಲ ಆದಮೇಲೆ ಕ್ಯಾಂಪಿಗೆ ಬಂದಾಗ ತುಂಬ ತುಂಬ ಆ್ಯಕ್ಚುಲಿ ತುಂಬ ಭಯ ಆಗಿತ್ತು. ಅಲ್ಲಿವರೆಗೂ ಮನೇಲಿ ಇದ್ಕೊಂಡು ಓದಿದ್ದು, ಇಲ್ಲಿಗೆ ಬಂದಾಗ ಹಾಸ್ಟೆಲ್ ಲೈಫಿಗೆ ಅಡ್ಜಸ್ಟ್ ಆಗ್ತೀನಾ, ಇಲ್ಲಿಗೆಲ್ಲ ಅಡ್ಜಸ್ಟ್ ಆಗ್ತೀನಾ ಅಂತೆಲ್ಲ ತುಂಬ ಭಯ ಆಯಿತು. ಸಾಧನಾಗೆ ಬಂದಮೇಲೆ ಗುರುಜಿ, ಮಾತಾಜಿ ಅವ್ರನ್ನೆಲ್ಲ ಮಾತಾಡಿಸಿ, ಗುರುಜಿ ಅವ್ರು ಹೇಳಿದ ಮಾತುಗಳೆಲ್ಲ ಕೇಳಿ ನನಗೆ ಇಲ್ಲಿಂದ ಅವತ್ತೇ ಹೇಳಿಬಿಟ್ಟೆ ಅಮ್ಮಂಗೆ, ನಾನು ಇಲ್ಲೇ ಇರ್ತೀನಿ ಅಮ್ಮ, ಏನೇ ಆದರೂ ಕಷ್ಟ ಆದರೂ ಪರವಾಗಿಲ್ಲ, ನಾನು ಇಲ್ಲೇ ಇರ್ತೀನಿ, ನಂಗೆ ಇಲ್ಲಿ ತುಂಬ ಇಷ್ಟ ಆಗಿದೆ ಅಂತ. ಪ್ರತಿದಿನವೂ ಎಷ್ಟೇ ಕಷ್ಟ ಆದರೂ ನಾವು ಸ್ಕೋರ್ ಕಡಿಮೆ ಆಗಲಿ, ಏನೇ ಆಗಲಿ, ಏನೇ ಆದರೂ ಗುರುಜಿ ಹೇಳಿದ ತಕ್ಷಣ ಎಲ್ಲ ಸರಿ ಆಗ್ಬಿಡೋದು. ಫಸ್ಟ್ 6 ಮಂತ್ಸ್ ಅಂತೂ ನನಗೆ ಸಾಧನದಲ್ಲಿ ಒಂಚೂರು ಅಡ್ಜಸ್ಟೇ ಆಗ್ತಿರ್ಲಿಲ್ಲ. ಓದೋದ್ರಲ್ಲಂತೂ ಏನು ಓದಿದ್ರು ಏನೋ ಮಾರ್ಕ್ಸೇ ಬರ್ತಾ ಇಲ್ವಲ್ಲ, ಆ ಥರ ಎಲ್ಲ ಫೀಲ್ ಆಗ್ತಿತ್ತು. 6 ಮಂತ್ಸ್ ಆದಮೇಲೆ ಒಂದು ಗ್ರಿಪ್ ಅನ್ನೋದು ಸ್ಟಾರ್ಟ್ ಆಗಿದ್ದು. ಎಕ್ಸಾಮ್ ಎಲ್ಲ ಬರೆಯೋಕ್ಕೆ ಹಿಂಗೆ ಹಿಂಗೆ ಮಾಡಬೇಕು, ಹಿಂಗೆ ಮಾಡಿದ್ರೆ ಸರಿಯಾಗುತ್ತೆ. ಪ್ರತಿ ಟೆಸ್ಟ್ ಆದಮೇಲೆ ಗುರುಜಿ ಕರೆದು ಮಾತಾಡ್ತಿದ್ದಿದ್ದು, ಮತ್ತು ನಮಗೆ ಬೇಸ್ ಟೀಚರ್ಸ್, ನಮಗೆ ಬೆಸ್ಟ್ ಬೇಸ್ ಟೀಚರ್ಸ್ ಸಿಕ್ಕಿದ್ದಿದ್ದು. ಹೇಗೆ ಅಂತಂದರೆ, ಅವರು ಊಟ ಮಾಡಬೇಕಾದ್ರೂ ನಾವು ಹೋಗಿ ಡೌಟ್ ಕೇಳಿದ್ರು ಅವರ ಊಟ ನಿಲ್ಲಿಸಿ ನಮಗೆ ಹೇಳ್ಕೊಡ್ತಾಯಿದ್ರು. ಅಂಥ ಒಳ್ಳೆ ಟೀಚರ್ಸ್ ನನ್ನ ಲೈಫಲ್ಲೇ ಸಿಕ್ಕಿಲ್ಲ. ಅಷ್ಟು ಒಳ್ಳೆ ಟೀಚರ್ಸ್ ಸಾಧನದಲ್ಲಿ ಸಿಕ್ಕಿದ್ದಾರೆ. ನನಗೆ ತುಂಬ Health ಇಶ್ಯೂಸ್ ಇತ್ತು ಚಿಕ್ಕ ವಯಸ್ಸಿಂದ ನಾನು. ಬಟ್ 2 ಇಯರ್ಸ್ ಸಾಧನದಲ್ಲಿ ನನ್ನ Health ಎಷ್ಟು ಇಂಪ್ರೂವ್ ಆಯಿತು ಅಂದರೆ, 2 ಇಯರ್ಸ್ ಸಾಧನದಲ್ಲಿ ನನಗೆ ಏನೇ ತೊಂದರೆ ಆದ್ರೂ ಎಲ್ಲ ಮಾತಾಜಿ ಮತ್ತು ಗುರುಜಿ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರು ನಮ್ಮನ್ನ. ನಮಗೆ ಆ್ಯಕ್ಚುಲಿ 2 ಇಯರ್ಸ್ ನಮ್ಮ ಪೇರೆಂಟ್ಸ್ಗಿಂತ ಹೆಚ್ಚಾಗಿ ನಮ್ಮ ಮಾತಾಜಿ ಗುರುಜಿ ನೋಡಿಕೊಂಡ್ರು. ಎಕನಾಮಿಕಲಿ ಮೊದಲು ವೀಕರ್ ಬ್ಯಾಕ್ಗ್ರೌಂಡಿಂದ ಬಂದಿರೋದ್ರಿಂದ ಸಾಧನ ತುಂಬ ಹೆಲ್ಪ್ ಆಯಿತು. ಸಾಧನ ಇಲ್ಲ ಅಂದಿದ್ರೆ ನಾನು ಮೋಸ್ಟ್ಲಿ MBBS ಮಾಡ್ತಿರ್ಲಿಲ್ಲ, ನಾನು ಇವಾಗ ಡಾಕ್ಟರ್ ಆಗು ಇರ್ತಿರ್ಲಿಲ್ಲ. ಈ ಎಂಟೈರ್ ಜರ್ನಿನ ನಾನು ಆ್ಯಕ್ಚುಲಿ ಸಾಧನಾಗೆ ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ.